ಆದೇಶ ಹೊರಡಿಸಿದ ಕೂಡಲೇ ನೇಮಕಾತಿ ಪ್ರಕ್ರಿಯೆಗಳನ್ನು ಪ್ರಾರಂಭಿಸಲು ಹಾಗೂ ಒಂದು ಬಾರಿಗೆ ವಯೋಮಿತಿ ಸಡಿಸಲು ಸಡಿಲಿಸಲು ತೀರ್ಮಾನಿಸಿದ್ದೇವೆ. ಇದೇ ಸಂದರ್ಭದಲ್ಲಿ.
ಕೇಳ್ಕೊಂಬಂದ್ರಲ್ಲ ಸಿ ಎಂ ಸರ್ ಮಾತನ್ನ ಸದನದಲ್ಲಿ ಹೇಳಿರುವಂತದ್ದು. ಖಂಡಿತವಾಗಿಯೂ ನೀವೆಲ್ಲರೂ ಖುಷಿಯಾಗಿರ್ತೀರ ಅಂತ ಅನ್ಕೊಳ್ತೀನಿ. ಎಸ್ಪೆಷಲಿ ನನಗಂತೂ ವೈಯಕ್ತಿಕವಾಗಿ ತುಂಬಾ ಸಂತೋಷ ಆಯ್ತು. ಮತ್ತೆ ಎಲ್ಲಿ ಇದಕ್ಕೆ ಏನಾದ್ರೂ ಅಬ್ಜೆಕ್ಷನ್ ತೆಗಿತಾರೋ ಏನೋ ಆಗುತ್ತೆ ಅಂತ. ಬಟ್ ಫೈನಲಿ ಒಳ ಮೀಸಲಾತಿದು ಕೂಡ clear with age relaxation notification start ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ತುಂಬಾ ಅಂದ್ರೆ ತುಂಬಾ ಧನ್ಯವಾದಗಳು ರಾಜ್ಯ ಸರ್ಕಾರಕ್ಕೆ, ಇಡೀ ರಾಜ್ಯದ ಎಲ್ಲ ಅಭ್ಯರ್ಥಿಗಳ ಪರವಾಗಿ ಸಿ ಎಂ ಅವ್ರಿಗೂ ಕೂಡ. ಕಾರಣ ಈ ವಯೋಮಿತಿ ಸಡಿಲಿಕೆ ಬೇಕು ಅನ್ನೋದು ದೊಡ್ಡ ಡಿಮ್ಯಾಂಡ್ ಇತ್ತು. ಸೊ ಅದನ್ನು ಕೂಡ ಇವತ್ತು ಸದನದಲ್ಲಿ ಹೇಳಿದ್ದಾರೆ. ಖಂಡಿತವಾಗಿ ಏಜ್ ರಿಲ್ಯಾಕ್ಸೇಷನ್ ಎಲ್ಲರಿಗೂ ಸಿಗುವಂತ ಸಾಧ್ಯತೆ ಇದೆ. ಪಿ ಎಸ್ ಐಗೂ ಕೂಡ ಸಿಗುತ್ತೆ, ಪಿ ಸಿಗೂ ಕೂಡ ಸಿಗುತ್ತೆ, ಎಸ್ ಡಿ ಎಫ್ ಡಿ ಕೂಡ ಸಿಗುತ್ತೆ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೂ ಅಂಡ್ ಎಲ್ಲ ನೇಮಕಾತಿಗಳಿಗೂ ಕೂಡ ವಯೋಮಿತಿ ಸಡಿಲಿಕೆ ಒಂದು ಬಾರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ರಿಯಲಿ ಇಷ್ಟು ದಿನ ಕಾದಿದ್ದಕ್ಕೂ ಓಕೆ. ಈಗ ಇನ್ ಮುಂದೆ ನಿಮ್ಮ ಒಂದು ಅಭ್ಯಾಸವನ್ನ ತುಂಬಾ ಸ್ಟ್ರಾಂಗ್ ಆಗಿ, ತುಂಬಾ ಕಾನ್ಫಿಡೆಂಟ್ ಆಗಿ ಶುರು ಮಾಡಿ. ಈ ಬಾರಿ ಯಾರೆಲ್ಲ ನಿಮ್ಮ ಕನಸುಗಳನ್ನ ಕಂಡಿದ್ದೀರಿ, ಎಸ್ಪೆಷಲಿ ಡಬಲ್ ಸ್ಟಾರ್ ಕನಸು, ಅದೆಲ್ಲವನ್ನು ಕೂಡ ನೆರವೇ ನೆರವೇರಿಸ್ಕೊಳ್ಳಿ. ಇಡೀ ರಾಜ್ಯದ ಎಲ್ಲ ಅಭ್ಯರ್ಥಿಗಳ ಒಂದು ಪರವಾಗಿ ಮತ್ತೊಮ್ಮೆ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಹೇಳೋಣ. ಬಟ್ ಆದ್ರೂ ತಡ ಆಯ್ತು, ಪರವಾಗಿಲ್ಲ, ನೇಮಕಾತಿಗಳು ಮತ್ತೆ ಶುರುವಾಗುತ್ತೆ ಅನ್ನೋ ಒಂದು ಭರವಸೆ ಮೂಡಿದೆ. ಅಂಡ್ ಯಾರೆಲ್ಲ ಪ್ರಿಪ್ರೇಷನ್ಗಾಗಿ ಎಲ್ಲೆಲ್ಲಿ ಓದ್ತಾ ಇದ್ದೀರಾ, ಎಲ್ಲೆಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದೀರಾ, ಓಕೆ, ನಿಮ್ಮ ಒಂದು ಪ್ರಯಾಣ ಆರಂಭಿಸಿ, ಓದಿ ಚೆನ್ನಾಗಿ. Physical practice especially P S I ಪರೀಕ್ಷೆಗೆ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ, ಸೊ ಎಲ್ಲವೂ ಕೂಡ ತಯಾರಿ ಮಾಡ್ಕೊಳ್ಳಿ. ನನ್ನಿಂದ ಸಾಧ್ಯವಾದಷ್ಟು ನಿಮ್ಗೆ ಸಹಾಯ ಮಾಡ್ತಾ ಹೋಗ್ತೀನಿ ಯಾವುದೇ ವಿಷಯದಲ್ಲಿ, ಪ್ರಶ್ನೆ ಪತ್ರಿಕೆ ವಿಚಾರಗಳಲ್ಲಾಗಿರ್ಲಿ. ಕೆಲವ್ರಿಗೆ ನಾನು ಲಾಸ್ಟ್ ಟೈಮ್ ವಿ ಎ ಒ ಪರೀಕ್ಷೆ ಸಂದರ್ಭದಲ್ಲಿ ಸ್ಟಡಿ ಮೆಟೀರಿಯಲ್ಸ್ ವಿಚಾರವಾಗಿ ಅದು ಹೇಳಬಾರ್ದು, ಬಟ್ it's okay. ಒಂದಿಷ್ಟು ಪರ್ಸನಲಿ ಕೆಲವೊಂದಿಷ್ಟು ಜನರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಿದೆ. ಅದೇ ರೀತಿ ಈ ಬಾರಿ ಕೂಡ ಯಾರಾದ್ರೂ ಆ ರೀತಿ ಇದ್ರೆ ಮಾಡೋಣ, ಖಂಡಿತವಾಗಿ ಮಾಡೋಣ. ಅಂಡ್ ಸಾಧ್ಯವಾದವ್ರು ಪಾಪ ತುಂಬಾ ಜನ ಹೆಲ್ಪ್ ಮಾಡೋರು ಇದ್ದಾರೆ, ಅಂತವ್ರು ಕೆಲವು ಮಾಡಿಸೋಣ. ಒಳ್ಳೇದಾಗ್ಲಿ, ಒಟ್ಟಲ್ಲಿ ಓದಿ ಚೆನ್ನಾಗಿ ತಯಾರಿಯನ್ನು ಆರಂಭಿಸಿ. ಪಾಪ ಕೆಲವರಿಗೆ ಏಜ್ ಲಿಮಿಟ್ ಕ್ರಾಸ್ ಆದವ್ರು ತುಂಬಾ ಟೆನ್ಷನ್ ಅಲ್ಲಿ ಇದ್ರಿ, ನಮ್ಗೆ ಎಲ್ಲಿ ಏಜ್ ಲಿಮಿಟ್ ವಯೋಮಿತಿ ಸಡಿಲಿಕೆ ಕೊಡ್ತಾರೋ ಇಲ್ವೋ ಅಂತ. ಕೊಟ್ಟಿದ್ದಾರೆ, ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಮತ್ತೆ ಈ ರೀತಿ ನೋಟಿಫಿಕೇಶನ್ಸ್ಗಳು ಆಗೋದು ಸಾಧ್ಯನೇ ಇಲ್ಲ ಅನ್ಕೊಂಬಿಡಿ. ಯಾಕಂದ್ರೆ ಈ ಬಾರಿ ಇರುವಂತದ್ದು ಅತಿ ಹೆಚ್ಚು ಹುದ್ದೆಗಳ ಖಾಲಿ ಇರುವಂತ ಒಂದು ಆ, ಸಂಖ್ಯೆ ಇದೆ ಈ ಬಾರಿ. ಎಸ್ಪೆಷಲಿ ಪೊಲೀಸ್ ಕಾನ್ಸ್ಟೇಬಲ್ದು, ಎಸ್ ಡಿ ಎಫ್ ಡಿ ಎಗಳದ್ದು, ಸಿವಿಲ್ ಮತ್ತೆ civil sub inspector, excise sub inspector, ಬೇರೆ ಬೇರೆ ಇಲಾಖೆಗಳು, ಕಂದಾಯ ಇಲಾಖೆಯಲ್ಲಿ S D F D A, ವಾಣಿಜ್ಯ ಇಲಾಖೆಯಲ್ಲಿ ಅಂಡ್ ಸಬ್ ರಿಜಿಸ್ಟರು ಮತ್ತೆ ಪಂಚಾಯತ್ ರಾಜ್ ಇಲಾಖೆ, ಎಲ್ಲ ಇಲಾಖೆಗಳಲ್ಲೂ ಕೂಡ ಇದೆ. ಎಸ್ಪೆಷಲಿ ಶಿಕ್ಷಕರ ನೇಮಕಾತಿ ಅಂತೂ ತುಂಬಾ ದೊಡ್ಡ ಮಟ್ಟದಲ್ಲಿ ಈ ಬಾರಿ ಆಗುತ್ತೆ. ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇರುವಂತದ್ದೇ ಈ ಶಿಕ್ಷಣ ಇಲಾಖೆ, ಎಪ್ಪತ್ತೆರಡು ಸಾವಿರ ಇದೆ. ಸೊ ಅದೆಲ್ಲವೂ ಕೂಡ ಭರ್ತಿ ಆಗ್ಲಿ, ಎಲ್ಲರಿಗೂ ನಿಮ್ಮ ಕನಸಿನ ಉದ್ಯೋಗ ಉದ್ಯೋಗ ಹುದ್ದೆ ಸಿಗಲಿ, ಒಳ್ಳೇದಾಗ್ಲಿ. ಅಂಡ್ ಸದನದಲ್ಲಿ ಕೇಳಿರುವಂತ ಮಾತು ಮತ್ತೊಮ್ಮೆ ಕೇಳಿ ಹೋಗಿ, ಖುಷಿ ಆಗುತ್ತೆ. ಒಂದು ಧೈರ್ಯ ತೆಗೆದುಕೊಳ್ಳಿ, ಕಾನ್ಫಿಡೆಂಟ್ ಇರಲಿ ನಿಮ್ಮ ಮೇಲೆ ನಿಮ್ಗೆ ಭರವಸೆಯಲ್ಲಿ. ಸಾವಿರ ಜನ ಸಾವಿರ ಮಾತಾಡ್ತಾ ಇರ್ತಾರೆ, ಏನ್ ಮಾಡ್ತೀಯಾ, ಏನ್ ಬಿಡ್ತೀಯಾ, ಏನು ಆಗಿಲ್ಲ ಅಂತ. ಬಟ್ ಅವರಿಗೆ ಈ ಬಾರಿ ಸಿಕ್ಕ ಅವಕಾಶವನ್ನು ಬಳಸ್ಕೊಂಡು ಉತ್ತರ ಕೊಡಿ. ಅಂಡ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಕಡೆಯಿಂದ ಪರ್ಸನಲ್ ನಿಮ್ಗೆ ಸಜೆಷನ್ ಏನು ಅಂತಂದ್ರೆ, ಯಾರ ಮಾತು ಕೂಡ ನೆಗೆಟಿವಿಟಿ ಅಂಡ್ ನೆಗೆಟಿವ್ ಮಾತುಗಳಿಗೆ ತಲೆ ಕೊಡಕ್ ಹೋಗ್ಬೇಡಿ. ನಿಮ್ ಕೈಲಿ ಆಗಲ್ಲ, ಅದು ಕಾಂಪಿಟೇಷನ್ ಇರುತ್ತೆ, ಸ್ಕ್ಯಾಮ್. ನಾನು ಈ ಬಾರಿ ಹೇಳ್ತಾ ಇದ್ದೀನಿ, ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಪರೀಕ್ಷೆಯಲ್ಲಿ ಏನೇ ಸ್ಕ್ಯಾಮ್ ಆದ್ರೂ ಅದರ ವಿರುದ್ಧ ಧ್ವನಿ ಎತ್ತೋದಕ್ಕೆ ಸರಿಯಾದ ರೀತಿಯಾದಂತ ತಂಡ ಇದೆ. ಸರಿಯಾಗಿ ಧ್ವನಿ ಎತ್ತಾರೆ, ಅವ್ರು ಏನೋ ಮಾಡ್ತಾರೆ. ನೀವು ನಿಮ್ಮ ತಯಾರಿ ಕಡೆ ಅಷ್ಟೇ ಗಮನ ಕೊಡಿ, ಬೇರೆ ಯಾವ ವಿಷಯಗಳ ಬಗ್ಗೆ ಕೂಡ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಈ ಅವಕಾಶ ಮತ್ತೆ ಮತ್ತೆ ಸಿಗಲ್ಲ. ಇದನ್ನ ಕಳ್ಕೊಂಡವರಿಗೆ ಮತ್ತೆ ಐದಾರು ವರ್ಷ ಕಾಯುವಂತ ಪರಿಸ್ಥಿತಿ ಎದುರಾಗ್ಬೋದು. ಯಾಕಂತಂದ್ರೆ ನಿಮ್ಗೆ ಗೊತ್ತಿದೆ, ಪ್ರತಿ ಬಾರಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾಗ ಕೂಡ ಒಳ್ಳೆ ನೇಮಕಾತಿಗಳನ್ನ ಮಾಡುತ್ತೆ, ಇಲ್ಲ ಅಂತಿಲ್ಲ. ಹಾಗಾಗಿ ಅವಕಾಶಗಳು ಪದೇ ಪದೇ ಮತ್ತೆ ಮತ್ತೆ ನಿಮ್ಗೆ ಸಿಗುವಂತ ಸಾಧ್ಯತೆಗಳಿರಲ್ಲ. ಸಿಕ್ಕ ಅವಕಾಶಗಳನ್ನ ಸರಿಯಾಗಿ ಬಳಸ್ಕೊಂಡಾಗ ಮಾತ್ರ ನಾವು ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಈ ಬಾರಿ ಅವಕಾಶ ವಿತ್ ಏಜ್ ರಿಲ್ಯಾಕ್ಸೇಷನ್ ಇರೋದ್ರಿಂದ ಸಮರ್ಪಕವಾಗಿ ನಿಮ್ಮ ತಯಾರಿಯನ್ನ ಆರಂಭಿಸಿ. ಅಂಡ್ ಎಲ್ಲೂ ಕೂಡ ಎಡವಬೇಡಿ. ಎಸ್ಪೆಷಲಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ನೇಮಕಾತಿಗಳು ಇದು ತುಂಬಾ ಅಂದ್ರೆ ತುಂಬಾ ವೇಕೆನ್ಸೀಸ್ ಈ ಬಾರಿ ಇರುವಂತದ್ದು. ಅಂಡ್ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಕೂಡ ಅಷ್ಟೇ, ಕಳೆದ ಹಲವಾರು ವರ್ಷಗಳಿಂದ ನೇಮಕಾತಿ ಆಗಿರ್ಲಿಲ್ಲ, ಈಗ ಆಗ್ತಾ ಇದೆ. ಸರಿಯಾಗಿ ನಿಮ್ಗೆ ಯಾರು ಗೈಡೆನ್ಸ್ ಬೇಕು ಅಂತವ್ರ ಗೈಡೆನ್ಸ್ ತೆಗೆದುಕೊಳ್ಳಿ. ಯಾರು ನೋಟ್ಸ್ ಓದ್ಬೇಕನ್ಸುತ್ತೋ ಓದಿ, ಯಾರ ಹತ್ರ ಬುಕ್ಸ್ ಇಲ್ಲೋ ಕಲೆಕ್ಟ್ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಪ್ರಿಪರೇಷನ್ ಆರಂಭ ಮಾಡಿ. ಅದು ಎಷ್ಟು ಲಕ್ಷ ಜನ ಆದ್ರೂ ಕಾಂಪಿಟೇಷನ್ ಇರಲಿ, ನಿಮಗ್ ಬೇಕಿರೋದು ಒಂದು ಹುದ್ದೆ ಅಂತ ದೃಢವಾಗಿ ದೃಢ ಚಿತ್ತದಿಂದ ತಯಾರಿಯನ್ನ ಆರಂಭಿಸಿದ್ದೆ ಆದಲ್ಲಿ ಖಂಡಿತವಾಗಿ ನಿಮ್ಗೆ ಗೆಲುವಾಗುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಎಲ್ಲರ ಗೆಲುವನ್ನು ನಮ್ಮ ಗೆಲುವಂತ ಸಂಭ್ರಮಿಸೋ ಮನಸ್ಥಿತಿಯನ್ನ ಫಸ್ಟ್ ಬೆಳೆಸ್ಕೊಳ್ಳೋದನ್ನ ಕಲೀರಿ. ಈ ಇಗೋ ಬಿಟ್ಟು ಬಿಡಿ. ನಾನು ಇವತ್ತು ಹೇಳ್ತೀನಿ ಆನೆಸ್ಟ್ ಆಗಿ, ಈ ಚಂದ್ರ ಲೇಔಟ್ ವಿಜಯನಗರದಲ್ಲಿ ಕೆಲವ್ರು ಹೆಂಗೆ ಅಂದ್ರೆ ಯು ಪಿ ಎಸ್ ಸಿ ಓದಕ್ಕಂತ ಬಂದಿರ್ತಾರೆ, ನಾನು ಆಲ್ರೆಡಿ ನಾನು ಕಲೆಕ್ಟರ್ ಅನ್ನೋ ರೇಂಜಿಗೆ ಆಡ್ತಾ ಇರ್ತಾರೆ. ಅದು ಬೇಡ. ಎಲ್ಲರನ್ನ ಒಂದೇ ರೀತಿಯಾಗಿ ಕಾಣುವಂಥದ್ದು, ಎಲ್ಲರನ್ನ ಸಮ ಮನಸ್ಸಿನಿಂದ ಸಮಭಾವದಿಂದ ನೋಡುವಂಥದ್ದು, ಏನೋ ಸಂಕೋಚ ಇಲ್ಲದೆ ಎಲ್ಲರ ಹತ್ರನೂ ತಿಳ್ಕೊಂಡು ಕಲಿಯುವಂಥದ್ದು ಇದೆಯಲ್ಲ, ಅದು ಮಾತ್ರ ನಮ್ಮನ್ನ ಬೆಳೆಸುತ್ತೆ. ಸೊ ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.